ನೋಡಿ ಮುಖಗಳು ಹೆಂಗಿರುತ್ತೆ.
ನಾನೇ ಗೆದ್ದಿದ್ದು. ಅದೇನು ಗೊತ್ತಾ, ಪಾನಿ ಹಾಕೊಂಡು ತಿಂದ್ರೆ ಪಾನಿಪುರಿ ಅನ್ಸ್ಕೊಳ್ಳೋದು.
ಸೋತಿರೋ ಮುಖ ಹಿಂಗೆ ಇರುತ್ತೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತೆಲ್ಲ ಇವಾಗ ಶುರು ಮಾಡಿದ್ ನಾನು ಮಗನ ವಿಜಯ್ ಅದನ್ನ ಲೈಕ್ ಮಾಡಿ ವಿಡಿಯೋನ ಫುಲ್ ಅಡಿಸಿಕೊಂಡಲ್ಲಿ. ಇದೆಲ್ಲ ನಿಮ್ಗೆ ಅರ್ಥ ಆಯ್ತಿಲ್ಲ ಫಸ್ಟು, ಇವಾಗಲೂ ಹಂಗೆ ಮಾತಾಡ್ಬಿಟ್ಟೆ ಜೋಶಲ್ಲಿ. ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ತುಂಬ ದಿನ ಗ್ಯಾಪ್ ಆಗಿತ್ತು. ಮಾಡಿದ್ರು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ, ಆ ರೀತಿ ಪ್ರಾಬ್ಲಮ್ಗಳಾಗಿತ್ತು. ಶಾರ್ಟ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದು. ಅದು ಅದ್ರ ಕಡೆನೇ ಹೊಂಟೋಗ್ಬಿಡ್ತು, ಲಾಗ್ ಮಾಡೋದೇ ಮರ್ಕೊಬಿಟ್ಟು. ಎಲ್ಲರೂ ಕೇಳ್ತಾ ಇದ್ರು ಲಾಗ್ ಯಾಕೆ ಮಾಡಿಲ್ಲ, ಹಾಕಿ ಲಾಗ್ ಹಾಕಿ ಬೇಜಾರಾಗ್ತಿದೆ ಹಂಗೆ ಹಿಂಗೆ ಅಂತ. ಕೇಳ್ದವ್ರಿಗೆ ಹೇಳಿದ್ದೀನಿ, ಕೇಳ್ದವ್ರಿಗೆಲ್ಲ ಅಲ್ಲ ಅಂದ್ರೆ ಅವರು ಇದು ಮಾಡ್ತಾ ಇರ್ತಾರೆ. ಅಂದ್ರೆ ಒಬ್ರೊಬ್ರು ನಿಮ್ಮ ಲಾಗ್ ಏನು ಕೇ ಕಾಯ್ತಾ ಇರಲ್ಲ ಅಂತಲೂ ಕಮೆಂಟ್ ಹಾಕೋರು ಅವರೇ ಒಬ್ರೊಬ್ರು ದುಶ್ಮನ್ಗಳು. ಅಯ್ಯೋ, ಶನಿವಾರ ಹುಷಾರಿಲ್ದ ಹೋಗಿದ್ದ ಕಾರಣಕ್ಕೆ ವಾರ ಮಾಡೋಕ್ಕಾಗಿರ್ಲಿಲ್ಲ, ತುಂಬಾ ಹುಷಾರಿರ್ಲಿಲ್ಲ ನನಗಂತೂ. ಹಂಗಾರು ಶಾರ್ಟ್ಗಳು ಶಾರ್ಟ್ ವಿಡಿಯೋಸ್ಗಳು ಮಾಡ್ತಿದ್ದೆ. ಹುಷಾರಿಲ್ಲ ಅಂದ್ರೂ ಏನಾರ ಇರ್ಬೇಕಲ್ಲ ಅಂದ್ಬಿಟ್ಟು ಮಾಡಿ ನಮ್ಗೆ ಖುಷಿಯಲ್ಲಿ ಇಟ್ಕೊಂಬಿಟ್ಟೆ. ಯಪ್ಪ ಹೆವಿ ತೊಂದರೆ ಕೊಡ್ತಾನೆ, ಕೆಳಗೆ ಇಳಿಸ್ತೀನಿ, ಇವಾಗ ಅಳ್ತಾನೆ. ಆಯ್ ಮಾಡ್ದೆ ಖುಷಿ ನೀನು ಅಡಿ ಕೆಳಗಡೆ ಆಯ್ ಮಾಡ್ತಾ ಇದ್ದಾನೆ. ಇವತ್ತು ವಾರ ಮಾಡಿದ್ದೀನಿ, ಇವತ್ತೊಂಚೂರು ಆರಾಮಾಗಿದ್ದೀನಿ. ಗಂಟ್ಲು ಕಟ್ತಾ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಇದೆ, ಫಸ್ಟ್ ಇರಲಿಲ್ಲ. ಅದೇನು ತುಂಬಾನೇ ಅಂದ್ರೆ ತುಂಬಾ, ಅದೇಂದ್ರೆ ನೀವು ತಂದಿರಲ್ಲ ನಿವಾರಣೆ ಹಾಂ, ಅದನ್ನ ಕುಡ್ದಾದ್ಮೇಲೆ ಒಂಚೂರು ಕಡಿಮೆ ಆಗಿತ್ತು, ಮತ್ತೆ ಹಂಗೆ ಇತ್ತು.
ಹ್ಮ್ ನಿವಾರಣೆ ಐತಿ.
ಇವಾಗ ಒಂಚೂರು ಪರವಾಗಿಲ್ಲ, ಬೆಟರು. ಇದು ಇವತ್ತು ಏನಂತ ಅಂದ್ರೆ ಪಾನಿಪುರಿ ಮಾಡಿದ್ದೀನಿ. ನಮ್ಮನೆಯವ್ರಿಗೆ ಹೇಳಲ್ಲ ನಾನು. ನೀರ್ ಆಫ್ ಮಾಡೋದಿವಿ ನಮ್ದಿವಿ ಎಲ್ಲ ಕೆಲಸ ಮಾಡ್ಕೊಡ್ತಾನೆ ಅಪ್ಪ, ಇಲ್ಲಾಂದ್ರೆ ಖುಷಿ ಮಾಡ್ಕೊಡ್ತಾನೆ.
ಹೋಗ್ದೀವಾ ನೀರ್ ಆಫ್ ಮಾಡು. ಖುಷಿ, ನೀನೇ ಆಫ್ ಮಾಡೋಗ್ ನೀರ.
ಹೋಗು ಮಂಗ್ನೆ, ಖುಷಿ ನೋಡು ಹೋಗ್ತಾ ಇದ್ದಾನೆ.
ಯಾರು ಹೋಯ್ತಾರೆ ಫಸ್ಟ್?
ಹೋಗ್ ಖುಷಿ, ಹೋಗು ಹೋಗು, ನೀನೇ ಹೋಗು ಮಂಗ್ನೆ. ಹೆಂಗೆ ನಾವು ಕೆಲಸ ಮಾಡಿಸ್ಕೊಳ್ಳೋದು ಏನಂದ್ರೆ ಖುಷಿಗೆ ಹೋಗು ಅಂತ ಅಂದ್ರೆ ಖುಷಿ
ಕೆಲಸ ಮಾಡಿಸ್ಕೊಳ್ಳೋದು. ಇಬ್ರು ಇಬ್ರು ಹೋದ್ರೀಗ. ಬಿತ್ತು ಏನ್ ಬೀಳ್ಸೋದ್ನ ಗೊತ್ತಿಲ್ಲ. ಬೀಳ್ಸದಂತ ರಮ್ಮನು ಹೋಗ್ ಮಾಡಿದ್ಲು.
ಏನಿಲ್ಲ, ಧೂಳೆಲ್ಲ ತೆಗಿತೀವಲ್ಲ ಅದು ಕೋಲು
ಹ್ಮ್ ನೋಡಿ ಹೊಗೆ ಎಷ್ಟೊಂದರ ಆಗಿದೆ ಅಂತೀರ. ಆ ಸಾಂಬ್ರಾಣಿ ಇದೆಯಲ್ಲ, ಅದನ್ನ ಎರಡೆರಡು ಕಚ್ಬಿಡ್ತಾಳೆ, ಹೊಗೆ ಜಾಸ್ತಿ ಬರ್ಲಿ ಅಂತ.
ಮನೆಯೆಲ್ಲ ಗಮ್ ಅನ್ಬೇಕು. ನೆಗೆಟಿವ್ ಎಲ್ಲ ಹೋಗ್ಬಿಟ್ಟು ಪಾಸಿಟಿವ್ ಬರ್ಬೇಕು ಮನೆ.
ಹ್ಮ್ ಕಿತ್
ಹೊಡಿತೀನಿ ಪಾಪು, ನನ್ ದುಡ್ಡು ಕೊಡ್ಸ್ಕೊಂಡು ತಗೊಳ್ಳೋದು, ನೀವೆಲ್ಲ ಹಾಳು ಮಾಡೋದು. ಕೆಮ್ಮು ಇನ್ನೂ ಹೋಗೇ ಇಲ್ಲ ನಂಗೆ.
ವಿಡಿಯೋ ಮಾಡೋಕ್ಕೆ ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ತರಿಸ್ಕೊಂಡಿದ್ದಾಳೆ ಅದನ್ನು. ಸೊ ಪಾನಿಪುರಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಸಂಜೆ ಬರೋ ಡ್ಯೂಟಿಯಿಂದ ಬರೋ ಅಷ್ಟೊತ್ತಿಗೆ. ತೋರಿಸ್ರಿ ಪಾನಿಪುರಿ ಎಲ್ಲ ಇದು ಏನಂತಾರೆ ಇದನ್ನ?
ಗೋಲ್ಗುಪ್ಪ
ಗೋಲ್ಗುಪ್ಪ. ಈಸಿ ಇದು.
ಪಾನಿಪುರಿ ತಂದು ತುಂಬಾ ದಿನ ಆಗಿತ್ತು, ಆದ್ರೂನು
ಹ್ಮ್ ಸಂಜೆ ಡ್ಯೂಟಿಯಿಂದ ಬಂದ ತಕ್ಷಣ ಏನಾದ್ರು ತಿನ್ಬೇಕು ಅನಿಸ್ತಾ ಇರುತ್ತೆ ಅಂದಿದ್ದಕ್ಕೆ ನಾನೇ ಮಾಡ್ತೀನಿ, ಏನೋ ತರಬೇಡಿ ಅಂದ್ಬಿಟ್ಟು.
ನಮ್ಮನೆಯವರು ಪಾನಿ ಮಸಾಲ ಮಸಾಲ ತಗೊಂಡ್ರಿ ಪಾನಿ ಮಸಾಲಾನ ಅಂತ ಹೇಳ್ತಾ ಇದೆ. ಅಂದ್ರೆ ಪಾನಿಪುರಿ ಮಸಾಲ ಅಂತ ಕೊಡ್ತಾರೆ ದಿನಸಿ ಅಂಗಡಿಲಿ.
ಹ್ಮ್ ಯಾಕೆ ಕಿರ್ಚೋದು?
ಮಕ್ಳು ಕೊಡ್ತೀನಿ ಸುಮ್ನೆ, ನಿಮ್ಗೆ ಅಂತಾನೆ ಮಾಡಿರೋದು ಪಪ್ಪು.
ಇರು ಇರು, ಹಾಕೊಡ್ತಾಳೆ.
ನಡೀರಪ್ಪ, ಅವ್ರು ನಮ್ಮನೆವು ಮಕ್ಳು, ಯಾ ನಮ್ಮನೆ ಮಕ್ಳು ಅಂತಲ್ಲ, ಯಾವ ಮಕ್ಳು
ಇರು ಮತ್ತೆ ಹಾಕೊಡ್ತೀವಿ.
ತಡಿ, ಇಟ್ಕೊಂಡಿರೋ ಒಂದೊಂದು ಸದ್ಯಕ್ಕೆ ಇಟ್ಕೋ.
ನನ್ ಖುಷಿ ಏನಂದ್ರೆ ಸಿಕ್ಕಿ ಸೀರುಂಡೆ ಅದಕ್ಕೆ ಇದಕ್ಕೆ ಬಟ್ಲು ಬಟ್ಲುನೇ ಬೇಕು. ಏನ್ ಮಾಡೋದು, ತುಂಬಾ ಬೇಕಂತೆ ನೋಡಿ. ತಿನ್ನಲ್ಲ, ಎಲ್ಲ ವೇಸ್ಟ್ ಮಾಡಕ್ಕೆ ತುಂಬಾ ಬೇಕು ಇವಕ್ಕೆ.
ತುಂಬಾ ಬೇಗ
ತುಂಬಾ ದಿನ ಆಗಿತ್ತು. ಮಸಾಲ ತಗೊಬನ್ನಿ, ಪಾನಿಪುರಿ ಮಸಾಲ ಅಂತ ಹೇಳಿದ್ದೆ ಅವ್ರಿಗೆ. ಅದ್ ಹಾಕಿದ್ರೆ ಚೆನ್ನಾಗಿರುತ್ತೆ ಪಾನಿಗೆ ಅಂತ. ಇವ್ರು ಎಲ್ಲಿ ಪಾನಿಪುರಿ ಮಸಾಲ ಅನ್ನಲ್ಲ, ಅಯ್ಯೋ ಪಾನಿಪುರಿ ಮಸಾಲ ಪಾನಿಪುರಿ ಅಲ್ಲಿ ಪಾನಿಪುರಿ ಮಾಡ್ತಾರಲ್ಲ ಅಲ್ಲಿ ಹೋಗ್ಬಿಟ್ಟು ತರ್ಬೇಕೇನೋ ಅಂತ ಹೇಳ್ತೋಳ ಅದಕ್ಕೆ ಅಂತ ಅಂದ್ಬಿಟ್ಟು, ಮುದ್ದು ಪಾನಿಪುರಿ ಪಾನಿ ಪಾನಿಪುರಿ ಎಲ್ಲ ಮೆತ್ಕಾಗ್ಬಿಟ್ಟಿರುತ್ತೆ ಮುದ್ದು, ಅದಕ್ಕೆ ಯಾಕೆ ಬೇಡ ಬೇಡ ಹಂಗೆ ಫೋನ್ ಹಚ್ಕೊಂಡ್ಬಿಟ್ಟು ಸರಿ ಕೇಳಿಸ್ಕೊತಾ ಇಲ್ಲ, ಕೇಳಿಸ್ಕೊತ ಎಲ್ಲಿ ಮುದ್ದು
ಇದು ತರಿಸಿ ತುಂಬಾ ದಿನ ಆಯ್ತು ಆಯ್ತಿದು. ಹೌದಾ?
ನೋಡಿದ್ರ
ಹ್ಮ್ ನೋಡಿ ಗೈಸ್ ಹೆಂಗ್ ಹೊಡೆದಾಕಲ್ಲ ಎರಡು ಪೂರಿನ.
ನನ್ ಮುಖ ಏನು ಹಂಗೆ ಶಾಕ್ ಹಿಂಗ್ ನೋಡ್ತಾ ಇದ್ರು ಅವ್ರು ನೋಡ್ಬೇಕಾಯ್ತು ನೀವು ಫ್ರೆಂಡ್.
ಲೇ ಗಿಡ ಗಣೆ ಅದು.
ಸಾರಿ ಗಿಡ.
ಹ್ಮ್ ಇವಾಗ ರೆಡಿ ಮಾಡ್ಕೊತಾ ಇದ್ದಾಳೆ ಪಾನಿ ಪಾನಿಪುರಿನ. ಏನೇನು ಹಾಕಿದ್ರಿ ಇದಕ್ಕೆ?
ಬಟಾಣಿ, ಈರುಳ್ಳಿ, ಕರ ಸಾಂಬಾರ್ ಸೊಪ್ಪು, ಆಲೂಗೆಡ್ಡೆ, ಹ್ಮ್ ಮೆಣಸಿನ್ಕಾಯಿ ಅಲ್ಲ, ಖಾರದ ಪುಡಿ, ಉಪ್ಪು,
ಆಲೂಗೆಡ್ಡೆ, ಮೆಣಸಿನ್ಕಾಯಿ, ಉಪ್ಪು, ಖಾರ, ಖಾರದ ಪುಡಿ, ಉಪ್ಪು. ಇದಕ್ಕೆ
ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ, ಖಾರದ ಪುಡಿ, ಆಮೇಲಿಂದ ಮೆಣಸಿನ ಪುಡಿ, ಉಪ್ಪು, ಆಮೇಲೆ ಚಾಟ್ ಮಸಾಲ.
ಹ್ಞೂ ಹ್ಞೂ ಪಾನಿ, ಅದು ಮಸಾಲ, ಚಾಟ್ ಮಸಾಲಾನದು. ಸೊ ಚಾಲೆಂಜ್ ವಿಡಿಯೋ ಮಾಡೋದಾ? ಒಂದು ಮಿನಿಟ್ ಚಾಲೆಂಜ್ ಮಾಡಿ ಮಾಮೂಲಿ. ಇದಕ್ಕೆ ನೀವು ತಗೊಳ್ಳಿ, ನಮ್ಗೆ ಗೊತ್ತಾಗಲಿ ಯಾರು ಫಸ್ಟ್ ತಿಂತಾರೆ ಅಂತ. ಓಕೆ, ಸೊ ಇಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದೀರಾ, ಒಂದು ಟೇಸ್ಟ್ ಮಾಡೋಣ ಬನ್ನಿ. ತುಂಬ್ಕೊಂಡಿದ್ದೀರ ಇದ್ರೊಳಗೆ. ಪರವಾಗಿಲ್ಲ, ಚೆನ್ನಾಗಿದೆ ಟೇಸ್ಟು. ಕೊಡ್ಬೋದು, ಅಂಗಡಿ ಇಟ್ಟು ಕೊಡ್ಬೋದು. ನಮ್ಮ ನವಿಗೆ ಪಾನಿಪುರಿ ಅಂಗಡಿ ಇಟ್ಕೊಟ್ರೆ ಓಡೋದು ಪರವಾಗಿಲ್ಲ.
ಅಷ್ಟೇ. ಆಮೇಲೆ
ಪಾನಿಪುರಿ ಅಂಗಡಿ ಅಲ್ಲ, ಗೋಲ್ಗೊಪ್ಪದ ಅಂಗಡಿ. ಬರೀ ಗಂಡು ಮಕ್ಕಳೇ ಮಾಡ್ತಾರೆ ಗೈಸ್, ಹೆಣ್ಮಕ್ಳು ಮಾಡೋದು ನೋಡಿಲ್ಲ ನಾನು ಎಲ್ಲೂ. ನಮ್ಮ ನಮ್ಮ ನವಿಗೆ ಹಾಕೊಟ್ರೆ ಸಂಜೆ ನಾಲ್ಕು ಗಂಟೆಯಿಂದ ಹತ್ತು ಗಂಟೆ ತನಕ ಇಟ್ಕೊಂಡು ಕೊಟ್ರೆ ಒಳ್ಳೆ ವ್ಯಾಪಾರ ಆಗುತ್ತೆ.
ಅದಕ್ಕೆ ನಾನು ಹಚ್ಚ ಕುಟ್ಕೊಬಿಡೋಣ. ಹೆಣ್ಮಕ್ಳಿಗೆ ಏನು ಆಗಲ್ಲ ಅಂತ ಇಲ್ಲ, ಆದ್ರೂನು ಗಂಡ್ ಮಕ್ಳಿಗೆ ಏನ್ ಮಾಡಕ್ಕೆ ಅಲ್ವಾ?
ಹ್ಞೂ ಹ್ಞೂ
ಹೆಂಡತಿ ಮಕ್ಳೆಲ್ಲ ನಾವೇ ಮಾಡ್ಕೊಂಡು ನಾವೇ ತಿನ್ಕೊಂಡು ಉಣ್ಕೊಂಡಿರ್ಬೋದು.
ಸರಿ ಆಯ್ತು, ಹಾಕಪ್ಪ, ರೆಡಿ ಮಾಡಿ ಬೇಗ. ಈ ಪಾನಿಪುರಿ ಚಾಲೆಂಜಲ್ಲಿ ಹೋದ್ ಸಲ ಸೋತಿದ್ದೀನಿ, ಈ ಸಲ ಸೋಲಲ್ಲ. ಹೋದ್ ಸಲ ಬೇಕು ಅಂತ ಬಿಟ್ಕೊಟ್ಟಿದ್ದೆ, ಈ ಸಲ ಬಿಟ್ಕೊಡೋ ಮಾತೇ ಇಲ್ಲ.
ಓಹೋ ಭ್ರಮೆ ಭ್ರಮೆ. ನನ್ಗೆ ಪಾನಿಪುರಿ ಚಾಲೆಂಜ್ ಅಲ್ಲಿ ಸೋಲ ಮಾತೇ ಇಲ್ಲ. ಆದ್ರೂ ನೋಡೋಣ, ಒಂದ್ಸಲ ಹೇಳಕ್ಕಾಗಲ್ಲ, ಸೋತ್ರೆ ಸೋತ್ಬಿಡ್ತೀನಿ.
ಹಾಂ, ಅದು ಆ ವಿಡಿಯೋ ಶಾರ್ಟ್ ವಿಡಿಯೋ ಆಗಿ ಬಂದಿರುತ್ತೆ ನಾಳೆ, ನೋಡಿ ಅದನ್ನ. ನೋಡಿ ಇವಾಗೆಲ್ಲ ತುಂಬ್ತಾ ಇದ್ದಾಳೆ. ಇವಳು ಏನು ಮಾಡ್ತಾಳೆ ಗೊತ್ತಾ ಗೈಸ್, ಹೋದ್ ಸಲ ನಂದಕ್ಕೆಲ್ಲ ಜಾಸ್ತಿ ಜಾಸ್ತಿ ತುಂಬಿಟ್ಟು ಇವಳ್ದು ಕಡಿಮೆ ಕಡಿಮೆ ತುಂಬಿಟ್ಟು ಗೆದ್ಬಿಟ್ಟಿದ್ಲು ಇವಳು.
ಎಂತದೂ ಇಲ್ಲ, ಎಂತದೂ ಇಲ್ಲ.
ಈಗ ತುಂಬು, ನನಗೆ ಯಾವ್ದು ಬೇಕು ನಾನು ಅದನ್ನ ಸೆಲೆಕ್ಟ್ ಮಾಡ್ಕೊತೀನಿ ಆ ತಟ್ಟೆನ. ನೀನ್ ನಂಗೆ ಗೊತ್ತು ನನಗೆ ನಿನ್ನ ಬಗ್ಗೆ.
ಇದೆಲ್ಲ ನಾನು ಆ ಕಡೆ ನೀನು.
ಅದ್ಯಾಕೆ ಬಂದ್ಬಿಡ್ದು ಜಾಸ್ತಿ ಜಾಸ್ತಿ ತುಂಬ್ತಾಳೆ ಗೈಸ್, ಅದಕ್ಕೆ.
ಇಲ್ಲ, ಅದೆಲ್ಲ ಸ್ವಲ್ಪನೇ ತುಂಬಿರೋದು.
ಹ್ಮ್ ಆಯ್ತು, ತುಂಬು ತುಂಬ ತುಂಬ ತುಂಬು, ಯಾವ್ದು ಖಾರ ಅಲ್ಲಿ ತುಂಬ ತುಂಬ ತುಂಬು, ಓಕೆನಾ?
ಅದು ಪುರಿ ಬೇಕು ಅಂತ ಕೇಳ್ತೈತೆ ನೋಡು, ಅಳ್ಕೊಂಡು.
ಹ್ಮ್ ಯಾಕ ಮಗನೇ ಖಾಲಿನಾ ಬೇಕಾ? ನಿನಗೂ ಖಾಲಿನಾ? ನಿಂಗೂ ಬೇಕಾ? ಬರೀ ಖಾಲಿ ಪೂರಿ ಬೇಕಾ? ಹ್ಮ್ ಸರಿ ಕೊಟ್ಟೇರಿ. ಸೊ ಫೈನಲಿ ಪಾನಿಪುರಿ ಚಾಲೆಂಜ್ ಮುಗಿಸ್ತು ಗೈಸ್. ಫೈನಲಿ ಸೋತ್ಬಿಟ್ಲಿ ಇವಳು.
ಬೇಕು ಬೇಕು ಅಂತ ನಿನ್ ಸೋಲ್ಸಿದ್ದು. ಇವ್ರ ಏನಂದ್ರೆ ಪಾನಿನೇ ಬಿಡ್ಕೊಳ್ಳಲ್ಲ, ಬರೀ ಪಾನಿಪುರಿ ತಿಂದ್ರ ಯಾರ್ ಗೆಲ್ತಾರೆ?
ಹೆಂಗ ಗೆದ್ವಾ
I to so much ಮುದ್ದು. ಪಾನಿ ಹಾಕೊಂಡೆ ಪಾನಿಪುರಿ ಚಾಲೆಂಜ್ ಮಾಡೋದು. ಪಾನಿ ಇಲ್ಲಲ್ಲೇ
ನೀನು ಅಂದಿದ್ದು ನಾನು ಹೇಳ್ದೆ ಇವಳು ಹಂಗೆ ತಿನ್ನು ಅಂತ, ಇಲ್ಲ ತಿನ್ನಲ್ಲ ಅಂತ. ಓಕೆ, ಯಾಕೆ ಚೆನ್ನಾಗಿರಲ್ಲ?
ಇಲ್ಲ, ಚೆನ್ನಾಗೂ ಇರಲ್ಲ. ಹೋಗ್ ಮುದ್ದು ಐತಿ.
ಸೋತಿರೋ ಸೋತರ ಮುಖ ಹಿಂಗೆ, ಸೋತರು ಡೈಲಾಗ್ಗಳೆಲ್ಲ ಇವೇನೆ ನೋಡಿ, ಮುಖ ಕೂಡ ಹೆಂಗಿರುತ್ತೆ ಸೋತ
ನಾನೇ ಗೆದ್ದಿದ್ದು. ಅದೇನು ಗೊತ್ತಾ, ಪಾನಿ ಹಾಕೊಂಡ್ ತಿಂದ್ರೆ ಪಾನಿಪುರಿ ಅನ್ಸ್ಕೊಳ್ಳೋದು ಅದು.
ಸೋತಿರೋ ಮುಖ ಹಿಂಗೆ ಇರುತ್ತೆ. ಫೈನಲಿ ಸಕ್ಸಸ್ಫುಲಿ ಸೋತಿದ್ದಾಳೆ, ಗೆದ್ದಿದ್ದೀವಿ. ಇದೇ ಗೆದ್ದಿರೋ ಖುಷಿಗೆ ಒಂದು ಪಾರ್ಟಿ ಮಾಡೋಣ ನಾಳೆ.
ಏನು ಏನು
ನಾಳೆ ನಾನ್ ವೆಜ್ ಪಾರ್ಟಿ,
ಓ ನಾಳೆ ನಾನ್ ವೆಜ್ ಯಾವುದು?
ಚಿಕನ್ ಕೊಡಿಸ್ತೀನಿ, ಕಬಾಬ್ ಮಾಡಿ ಮನೇಲಿ. ಇನ್ಯಾವ್ ಬೇಕಾ? ಹ್ಞೂ ತರಲೆ ನನ್ನ ಮಗ, ಇದಲ್ಲ ಅದು ಅದಲ್ಲ ಇದು ಅಂತ.
ಏನಂದ್ರೆ ಚಿಕನ್ ತಿಂದ್ರೆ ಅಲ್ಲಿ ಕಿಸ್ಕೊಳ್ಳೋದು ನೋಡಿ. ನಾವೆಲ್ಲರೂ ಪಾನಿಪುರಿ ತಿನ್ಬಿಟ್ಟು ಅಲ್ಲಿ ಕಿಸ್ಕೊಳ್ಳೋದು. ಯಾಕೆ ಬಿಟ್ರೆ
ನಮ್ಮ ನವಿ ಪಾಪಕ್ಕೆ ಪ್ಯಾಂಪರ್ಸ್ ಚೇಂಜ್ ಮಾಡ್ತೀನಿ ಅಂತ ಒಳಗಡೆ ಹೋಗಿದ್ದಾರೆ. ಇಲ್ಲಿ ಟೀ ಇಟ್ಬಿಟ್ಟು, ಟೀ ಮಾತ್ರ ಸಖತ್ತಾಗಿದೆ, ಸ್ವಲ್ಪ ಜಾಸ್ತಿ ಹಾಕೊಂಡು ಕೊಡು ಯಾನ, ನನಗೆ ಮಾತ್ರ ಸ್ವಲ್ಪ ಕೊಟ್ಟಿದ್ದಾಳೆ ಗೈಸ್.
ಮುದು I hate you so much ಮುದು. ನಾನ್ ಬಂದ್ರೆ ಇವಾಗ ಮುದು ಪ್ಲೀಸ್ ಮುದು.
ಅವಳಿಗೆ ಕಡಿಮೆ ಇಟ್ಬಿಟ್ಟು ಜಾಸ್ತಿ ಕುಡಿಯ, ಚೆನ್ನಾಗೈತೆ.
ನಾನ್ ಕುರುಕ್ಬೇಕಾವತ್ತು ಇವಾಗ.
ಹೋಗಲಿ,
ಸರಿ ಕೊಡ್ತೀನಿ.
ಮಸ್ತಾಗೈತೆ ಟೀ. ಯಾಕೋ ಗೊತ್ತಿಲ್ಲ ಗೈಸ್, ಬೆಂಗಳೂರಿಗೆ ಮಳೆ ಬಂದು ತುಂಬ ದಿನ ಆಗೋಯ್ತು, ಒಂದು ಹತ್ತು ದಿನ ಆಯ್ತು ಆಲ್ರೆಡಿ. ಮಳೆಗಾಲದಲ್ಲಿ ಮಳೆನೇ ಬರ್ತಾಯಿಲ್ಲ, ಮೋಡ ಮಾತ್ರ ಐತೆ, ಮಳೆ ಇಲ್ಲ. ಕುಡಿ ಸಾಕು ಅಷ್ಟೇ. ನೋಡಿ ಗೈಸ್, ಪೂಪು ಕೊಡಿ ಅಂತ ಬಂದಳೆ. ಇವು ಇತ್ತೀಚೆಗೆ ಪಾಪು ಅಂತ ಬೇರೆ ಶುರು ಮಾಡ್ಕೊಂಡವಳು.
ಸಾರಿ ಕೊಡು ಮುದು. ಏನ್ ಗೊತ್ತಾ, ನಾವ್ ಹಿಂಗ ಆಡಿದ್ರೆ ಅಪಾರ್ಟ್ಮೆಂಟ್ ಅಲ್ಲಿ ನೋಡ್ಕೊಂಡು ಕಿಸಿ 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 ಅಂತ ನಗಾಡ್ತಾರೆ.
ಜಾಸ್ತಿ ಕೊಟ್ಟು ಟೀ ಕುಡಿಬಾರ್ದು. ಹ್ಞೂ ಹ್ಞೂ ನೋಡ್ಲಿ ಬಿಡು.
ಮಾಡ್ಬಿಡಕು, ವಿಡಿಯೋ ಆಫ್ ಮಾಡು ಪ್ಲೀಸ್ ಮುದು. ಅವ್ರ ಒಂಥರ ಸಾಯ್ತಾರೆ. ನಾನು ನೀನು ಇಲ್ದೋದಾಗೆಲ್ಲ ನೋಡಿ ನೋಡಿ ನಗಾಡ್ಕೊಂಡು ನಂಗೆ ಒಂಥರ ಇರಿಟೇಟ್ ಅನ್ಸುತ್ತೆ. ಏ ಬೇಡ
ಯಾರ ಆಂಟಿ ಬೇರೆಯವ್ರು ಕೆಲಸದವ್ರು ಇರ್ಬೇಕು.
ನೀ ಹೇಳು ಕಣೋ, ಅವ್ರ ಅತ್ತೆ ಕಣೋ ಅವರು.
ಅವ್ರ ಅತ್ತೆನ ನಾನು ನೋಡೇ ಇರ್ಲಿವಲ್ಲ ಇಷ್ಟು ದಿನ, ಅದಕ್ಕೆ ಅವರ ಕೆಲಸದವ್ರು ಅನ್ಕೊಂಡೆ.
ಸುಮ್ಮನೆ ಮುದು ಒಂಥರ
ಆಯ್ ದಿವಿ, ಸೈಕಲ್ ತಗೊಂಡ್ ಬರ್ತಾವ ನೋಡಿ ಮೆತ್ತಗಿ, ನಾವಿರೋದು ಆಚೆ ಕಡೆ ಇರೋದು. ಈ ಏನಾ ಅಯ್ಯೋ
ಖುಷಿ.
ನವೀನ್, ಹಿಂಗೊಂದು ಫನ್ನಿ ಕ್ವಶನ್.
ಮತ್ತೇನೆಯ ಏನು?
ಗಿಡದಲ್ಲಿ ಮತ್ತೆ ಮರದಲ್ಲಿ ಬಿಡದೇ ಇರುವಂತ ಕಾಯಿ ಯಾವುದು?
ಕುಂಬಳಕಾಯಿ.
ಅಲ್ಲ.
ಅದು ಬಳ್ಳಿ ತಾನೆ, ಅದಕ್ಕೇನೆ ಕುಂಬಳಕಾಯಿ.
ಹ್ಮ್. ಅಲ್ಲ, ಅದಲ್ಲ.
ಮತ್ತೆ?
ಹೇಳು, ಗೆಸ್ ಮಾಡು ಬೇರೆ.
ಏನೋ ಇನ್ನೊಂದ್ಸಲ ಹೇಳ್ ಕ್ವಶನ್.
ಗಿಡದಲ್ಲಿ ಮತ್ತೆ ಮರದಲ್ಲಿ ಬಿಡದೇ ಇರುವಂತ ಕಾಯಿ ನಿಮಗೆ ಗೊತ್ತಾ ಗೈಸ್? Funny question.
ಅಂತ ಕ್ವಶನ್.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ಏನ್ ಅರ್ಥ ಆಯ್ತಲ್ಲ, ಏನ್ ಪಾಪ ಗೊತ್ತಿಲ್ಲ.
ಗೊತ್ತಿಲ್ವಾ? ನಮ್ಮ ಸಬ್ಸ್ಕ್ರೈಬರ್ ಕಮೆಂಟ್ ಹಾಕ್ತಾರೆ ನೋಡಿ.